ಮೇಘು, ನೀನು ಯಾವ ಥರ ಡ್ರೆಸ್ ಹಾಕೋಬೇಕಂತಂದರೆ, ಇಲ್ಲೋಡೆ, ಮೊದಲೆಲ್ಲ ಅಜ್ಜಿರು ಹಾಕೊಳ್ತಾ ಇದ್ರಲ್ಲ, ಆ, ಲಂಗ ದಾವಣಿ, ಲಂಗ ಜಾಕೆಟು, ಉದ್ದ ಜಾಕೆಟು, ಆ ಥರ ಎಲ್ಲನ ಹಾಕೊಳ್ತಾ ಇದ್ರಲ್ಲ, ಆ ರೀತಿ ಹಾಕ್ಕೊಂಡೋಗೆ ಮೇಘು. ನೀನು ನೀನು ಫ್ಯಾಷನಾಗಿ ಇರಬೇಡ. ಹಾಂ, ನೀನು ಫ್ಯಾಷನಾಗಿ ಇರಬೇಡ ಕಣೆ. ನೀನು ಅಡಗ್ಲಜ್ಜಿ ಹಾಗೆ <laughs> ಅಡಗ್ಲಜ್ಜಿ ಥರ ಹೋದ್ರೆ ಯಾರಾದರೂ ಏನಾದರೂ ಅಂತಾರೆ ಕಣೆ. ಫ್ಯಾಷನ್ ಆಗಿರಬೇಕು. ಇವಾಗ ಈ ರೀತಿ ಎಲ್ಲ ಇರೋದು ಫ್ಯಾಷನ್. <laughs> ಆದರೆ ಈಗಿನ ಜನ ಒಬ್ರು ಕೆಲವೊಬ್ರು ಮುಂದುವರ್ದೇ ಇಲ್ಲ ಕಣೆ, ಈಗಿನ ಕಾಲಕ್ಕೆ ತಕ್ಕನಂಗೆ. <laughs> ಅಯ್ಯೋ ದೇವ್ರೆ! ಅಲ್ಲ, ಜಾಸ್ತಿ ಓದೋರು ಹೆಂಗಿರ್ಬೇಕಪ್ಪ? ನಾವು ಜಾಸ್ತಿ ಓದಿ ದಬ್ಬ ಹಾಕ್ತೀವಿ ಅಂತಾರಲ್ಲ, ಅಂಥವ್ರೆಲ್ಲ ಫ್ಯಾಷನ್ ಆಗಿರ್ಬೇಕಪ್ಪ. ನೋಡಿ, ನಾವು ಓದೇ ಇಲ್ದವ್ರೇನೆ, ನಾವು ಜಾಸ್ತಿ ಓದಿನ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇಲ್ದರೆ ಎಷ್ಟು ಫ್ಯಾಷನ್ ಆಗಿದೀವಿ ನಾವು, ಅಲ್ವಾ? ಎಷ್ಟು ತುಂಬ ಫ್ಯಾಷನ್ ಆಗಿದೀವಲ್ವಾ ನಾವು? ನೋಡು, ನೀನು ಯಾವ ಥರ ಹಾಕ್ಕೊಂಡಿದ್ಯಾ, ನಾನು ಯಾವ ರೀತಿ ಹಾಕ್ಕೊಂಡಿದ್ದೀನಿ. ನೀನು ಪ್ಯಾಂಟ್ ಆದರೂ ಹಾಕ್ಕೊಂಡಿದ್ಯಾ, ನಾನು ಶಾರ್ಟ್ ಶಾರ್ಟಾಗಿ ಹಾಕೊಳ್ಳೋದು ನಾನು ಯಾವತ್ತೂ. ಎಲ್ಲ ನನಗೆ ನನಗೆ ಫ್ರೀಯಾಗಿರಬೇಕು ಚೆನ್ನಾಗಿ. ನನಗೆ ಉದ್ದ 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 ಲಂಗ, ಉದ್ದ ಉದ್ದ ಉದ್ದಂದು ಈ ಥರ ಎಲ್ಲ ಹಾಕೋಬೇಕಂದ್ರೆ ಇಷ್ಟ ಆಗೋದಿಲ್ಲ ನನಗೆ. ಈ ಥರ ಮಾತುಗಳಿಗೇನು ಕಮ್ಮಿ ಇಲ್ಲ. ಹಾಂ, ಮಾತಾಡ್ತಾಳೆ. ನನ್ನ ನೋಡೆ ಇವಳು ಮಾತಾಡೋದಕ್ಕೆ ಬಂದಿರೋದು. ಥೂ, ಇದು ಒಂಥರ ಕೆಟ್ಟ ನಾಯಿ, ಇದು ಒಳ್ಳೇದಲ್ಲ. ಹಾಂ, ಹೆಂಗೆ ಬೇಕಾದ್ರೂ ಮಾತಾಡುತ್ತೆ, ಇದ್ರ ಸವಾಸನೆ ಬೇಡ ನನಗೆ. ಸ್ನೇಹ, ಕಾಲೇಜಿಗೆ ಹೋಗ್ತಾ ಇದೆಯಾ? ಹ್ಞೂ ಅಕ್ಕ, ಕಾಲೇಜ್ಗೆ ಹೋಗಕ್ಕೆ ನಿಂತ್ಕೊಂಡಿದ್ನ, ಬಸ್ ಇನ್ನೂ ಬರಲಿಲ್ಲ. ಯಾಕೋ ಟೈಮ್ ಆಯ್ತು, ಇವತ್ತು ಬರುತ್ತೋ ಇಲ್ವೋ ಅಂತ ನೋಡ್ತಾ ಇದ್ದೆ. ಇದು ಯಾವುದೋ ಒಂದು ಕೆಟ್ಟ ನಾಯಿ ನಿಂತ್ಕೊಂಡಿತ್ತು. ಅದಕ್ಕೆ ಆ ಕೆಟ್ಟ ನಾಯಿ ಸವಾಸ ಬೇಡ, ಹುಚ್ಚು ನಾಯಿ ಅದು ಅಂತ ಹೇಳಿ ಅದಕ್ಕೆ ಆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಬಾ ಅಕ್ಕ. ಅಡಗ್ಲಜ್ಜಿ ಜೊತೆ ಅಡಗ್ಲಜ್ಜಿ, ಹಾಂ, ಅದೊಂದು ಅಡಗ್ಲಜ್ಜಿ, ಇದೊಂದು ಅಡಗ್ಲಜ್ಜಿ, ಎರಡು ಸೇರಿಕೊಂಡು ಚೆನ್ನಾಗಿದ್ದಾವೆ. ಹ್ಞೂ, ಎರಡು ಸೇರಿದ್ರೆ ಮುದುಕರಾಗ್ತಾರೆ ಕಣೆ ಇಬ್ರು. ನೋಡೇನು ಮುದುಕರು ಅಡಗ್ಲಜ್ಜಿ ಅಂತ ಮಾತಾಡ್ತಾವಳೆ. ಹ್ಞೂ, ನಮ್ಮನ್ನ ನೋಡೇ ಮಾತಾಡ್ತಾ ಇದ್ದಾಳೆ ಅನ್ಸುತ್ತೆ. ಓ, ಇವಳಂಗೆ ನಾವು ವರ್ಗ ಬರ್ಗ ಬಟ್ಟೆ ಹಾಕೊಂಡಿಲ್ವಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾಳೆ ಇವಳು. ಹ್ಞೂ, ಇದಕ್ಕೇನು ಗೊತ್ತು ಏ, ಹೆಂಗಿರೋರು ಹೆಂಗಿರ್ತಾರೆ ಅಂತ ಹೇಳಿ. ಎಲ್ಲ ತಿಳ್ಕೊಂಡಿರೋರು ಯಾರೂ ಈ ರೀತಿ ಇರೋದಿಲ್ಲ. ಎಲ್ಲಿ ಹೆಂಗಿರ್ಬೇಕೋ ಹಂಗಿರ್ತಾರೆ. ಇದು ಓವರಾಗಿ ಆಡುತ್ತೆ, ಅದಕ್ಕೆ ಈ ರೀತಿ ಆಡ್ತಾ ಇರೋದು ಇದು. ಇದನ್ನ ನೋಡು, ಮರ್ಯಾದೆ ಕಳ್ಕೊಂಡು ಇದಕ್ಕೆ ತಲೆ ಎತ್ಕೊಂಡು ಓಡಾಡಲ್ಲ ಊರಲ್ಲಿ. ಆ ರೀತಿ ಆಡುತ್ತೆ ಇದು, ಎಷ್ಟು ಮರ್ಯಾದೆ ಕಳ್ಕೊಳ್ಳುತ್ತೆ ಅಂತ ಹೇಳಿ ನೋಡ್ತಾ ಇರು. ಇಲ್ಲಿ ಊರಲ್ಲೆಲ್ಲನ ಸುಮ್ಮನೆ ಫ್ಯಾಷನ್ ಮಾಡ್ಕೊಂಡು ಅಲ್ಲೂ ಇಲ್ಲೂ ತೋರಿಸ್ಕೊಂಡು ಓಡಾಡ್ತಾ ಇದ್ರೆ ಇದ್ರ ಮರ್ಯಾದೆ ಏನಾಗುತ್ತೆ ಅಂತ ಹೇಳಿ ನೋಡು. ಒಂದಲ್ಲ ಒಂದಿನ ಎಂಥ ಪರಿಸ್ಥಿತಿ ಬರುತ್ತೆ ಇವಳಿಗೆ. ಹ್ಞೂ, ಹೆಂಗೆ ಮಾತಾಡ್ತಾಳೆ ಗೊತ್ತಾ? ಅಯ್ಯೋ ಥೂ, ಯಪ್ಪ, ಇವಳು ಒಳ್ಳೋಳಲ್ಲ ಕಣಕ್ಕ, ನಿಜ ಹೇಳ್ತೀನಿ. ಯಪ್ಪ, ಎಂಥವಳು ಅಂದರೆ ಇವಳು, ಇವಳ ಹತ್ರ ಅಂತಿಂಥ ಬುದ್ಧಿ ಇಲ್ಲ. ಅವಳು ಮಾತಾಡ್ಸೋಳಕ್ಕ ನನಗೆ ಮೇಗು. ಅವಳು ನೋಡು, ಅಲ್ಲಿ ಮಾತಾಡಿಸ್ಬೇಡ ಅಂತೇಳಿ ಅವಳನ್ನ ಆ ಕಡೆ ಎಳ್ಕೊಬಿಟ್ಟಿದ್ದಾಳೆ. ಹ್ಞೂ, ನಾನು ಯಾರು ಮಾತಾಡಿಸ್ಬಾರ್ದು ಅಂತ, ನನ್ನ ಜೊತೆ ಇರೋ ಹುಡುಗಿಯರು ಯಾರು ಮಾತಾಡಿಸ್ಬಾರ್ದು ಅಂತ ಹುಡುಗಿಯರಿಗೆಲ್ಲ ಹೇಳಿದಾಳೆ. ಮಾತಾಡಿಸ್ಬೇಡ್ರಿ ಮಾತಾಡಿಸ್ಬೇಡ್ರಿ ಅಂತ. ಇವಳು ಮಾತಾಡಿಸ್ದೇ ಇಲ್ಲದಕ್ಕೆ ನನ್ನ ಕ್ಲಾಸ್ಮೇಟ್ ಹುಡುಗಿಯವ್ರಿಗೆಲ್ಲ ಹೇಳ್ಬಿಟ್ಟವಳೆ. ಹ್ಞೂ, ಸಖತ್ತು ಇವಳು ಕಂತ್ರಿ ಬುದ್ಧಿ ಅಕ್ಕ, ಒಳ್ಳೆ ಬುದ್ಧಿ ಇಲ್ಲ ಇವಳ ಹತ್ರ. ಹೆದ್ರುಕೋಬೇಡ, ಮಾತಾಡು. ಹಾಂ, ಅವಳು ಅಂದಿದ್ದಕ್ಕೆಲ್ಲ ತಿರ್ಗಿಸ್ ತಿರ್ಗಿಸ್ ಕೊಟ್ರೇನೆ ಮತ್ತೆ ಸುಮ್ಮನಾಗೋದು. ಅಂಕಲ್ ಮಾತಾಡೋದಕ್ಕೆ ಬಂದಿದ್ದಾಳೆ. ನೀನು ಕಾಲೇಜ್ಗೆ ಹೋಗೋದು ನೋಡಿ ಅವಳಿಗೆ ಸಹಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ.
ಹಿಡ್ಕೊ ಇಲ್ಲಿ ಬ್ಯಾಗ್ ಹಿಡ್ಕೊ, ಮಾತಾಡ್ತೀನಿ ನಾನು. ಅವಳೇನಾದರೂ ಮಾತಾಡಿದ್ಲೆ ಇವತ್ತು ನಾಲ್ಕು ಕೊಡಲೇಬೇಕು, ಅದಕ್ಕೆ ಬಂದಿದ್ದೀನಿ. ನಮ್ಮಮ್ಮ ಹೇಳೈತೆ ನಾಲ್ಕು ಕೊಟ್ಬಿಡು ಅಂತ. ಈಗ ಬರ್ತಾ ಇದ್ದಾಳೆ ನೋಡಿ ಅಕ್ಕನು. ಎರಡು ಜುಟ್ಟು, ಕೋಳಿ ಜುಟ್ಟು, ಅಡಗ್ಲಜ್ಜಿ. ಹ್ಞೂ ಸೂಪರಾಗಿದೆ ಅಕ್ಕ. ನಮ್ಮೂರಲ್ಲಿ ಋತು ಅಕ್ಕ ಒಂದು ನಾಯಿ ಇದೆ, ಅದು ಬಟ್ಟೆ ಹಾಕ್ಕೊಂಡೇ ಇಲ್ಲ ಕಣಕ್ಕ. ಎಲ್ಲ ಚೀ ಥೂ ಅಂತ ಉಗುಳ್ತಾರೆ. ಥೂ ಇದೊಂದು ಬಂತು, ಬಟ್ಟೆ ಹಾಕೊಂಡಿಲ್ಲ, ಮಾನ ಮರ್ಯಾದೆ ಇಲ್ಲದ ನಾಯಿ ಅಂತ ಹೇಳಿ ಎಲ್ಲ ಉಗುಳ್ತಾರೆ ಅಕ್ಕ. ನೋಡು ಹತ್ರಕ್ಕೆ ಬಂದು ಮಾತಾಡ್ತಾ ಇದ್ದಾಳೆ. ಥೂ ಯಪ್ಪ, ಕಾಲೇಜ್ಗೆ ಹೋಗ್ತಾವಪ್ಪ, ಸ್ವಲ್ಪನಾದರೂ ಈಗಿನ ಸ್ವಲ್ಪ ಟ್ರೆಂಡಿಂಗೇ ಇಲ್ಲ. ಹಾಂ, ಟ್ರೆಂಡಿಂಗ್ ಇರಬೇಕು ಈಗಿನ ಕಾಲಕ್ಕೆ ತಕ್ಕನಂಗೆ. ಟ್ರೆಂಡಿಂಗಾಗಿ ಬಟ್ಟೆ ಹಾಕೊಂಡು ಹೋದ್ರೇನೆ <laughs> ಎಷ್ಟು ಜನ ಆಡ್ಕೊಂಡು ನಗ್ತಾರೆ ಅಂತ ಗೊತ್ತಿಲ್ಲ. ಟ್ರೆಂಡಿಂಗ್ ಆಗಲೇ ಇಲ್ಲ. ಟ್ರೆಂಡಿಂಗ್ ಅಂದರೆ ಸಾಧನೆ ಮಾಡಿ ತೋರಿಸ್ಬೇಕು. ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಓಡಾಡಿ ಅದ್ರ ಟ್ರೆಂಡಿಂಗ್ ಅಲ್ಲ. ಹ್ಞೂ, ಸಾಧನೆ ಮಾಡಬೇಕು, ಅದು ಇರೋದು ಮೇಯ್ನು. ಹಾಂ, ಟ್ರೆಂಡಿಂಗ್ ಏನು ಇವತ್ತಲ್ಲ ನಾಳೆ ಏನು, ಈಗಲೂ ಬೇಕಾದ್ರೂ ನಾನು ಅರ್ಧ ಬರ್ಗ ಬಟ್ಟೆ ಹಾಕ್ಕೊಂಡು ಅರ್ಧ ಬರ್ಗ ಅಲ್ದಿದ್ರೆ ಏನೋ ಹಾಕೊಳ್ದಲೇನೆ ಓಡಾಡ್ಬೋದು. ಹ್ಞೂ, ಅರ್ಧ ಬರ್ಗ ಅಲ್ದಿದ್ರು ಹ್ಞೂ ಸಾಧನೆ ಮಾಡೋದು ಮುಖ್ಯ, ಯಾರೇ ಆಗ್ಲೇಳು. ಏಯ್, ಏನು ಹಿಂಗೆ ಮಾತಾಡ್ತೀಯ? ನೀನೇನು ಹಿಂಗೆ ಮಾತಾಡ್ತೀಯ? ಏನೇ ನೀನು? ಏನು ನೀನು ನನ್ನ ನಾನು ಬಂದಿರೋದು ನೋಡಿ, ನನ್ನ ಕಾಲೇಜ್ಗೆ ಹೋಗೋದು ನೋಡಿ ಏನು ಅಂಕಲ್ ಮಾತಾಡೋದಕ್ಕೆ ಬರ್ತೀಯ? ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಈಗಲೂ ಓಡಾಡ್ಬೋದು. ಹಾಂ, ನಾನು ಹೆಂಗಾದ್ರೂ ಹೋಗ್ತೀನಿ, ನನ್ನ ಇಷ್ಟ. ನೀನು ಅರ್ಧ ಬರ್ಗ ಬಟ್ಟೆ ಹಾಕೊಂಡು ಓಡಾಡೋದು ನಿನಗಿಷ್ಟ, ನನಗೆ ಫುಲ್ ಬಟ್ಟೆ ಹಾಕೊಂಡು ನಾನು ಗೌರವಾಗಿರೋದು ನನ್ನ ನನ್ನ ಇಷ್ಟ. ಹಾಂ, ನಿನಗೇನು ಇಷ್ಟ ಅದನ್ನು ಮಾಡ್ತೀಯ, ನನಗೇನು ಇಷ್ಟ ನಾನು ಅದನ್ನು ಮಾಡ್ತೀನಿ. ನೀನು ಯಾರೇ ನನ್ನ ಕೇಳೋದಕ್ಕೆ? ಬಿಟ್ರೆ ಸರಿ ನೋಡಿ, ಏನಿಲ್ಲ ನಾನು. ಅಲ್ಲ ಕಣೆ, ಸುಮ್ಮನಿದ್ದವಳು ಯಾಕೆ ಮಾತಾಡಿಸ್ಬೇಕು ನೀನು? ಯಾಕೆ ಮಾತಾಡಿಸ್ಬೇಕು ಅಂತ ಬಿಡು ನೋಡು. ತೆಗಿ ಕೈಯ, ತೆಗಿ ಕೈಯ. ಅವಳು ನಿನ್ನಲ್ಲ ಕಣೆ ಅಂದಿದ್ದು. ಏ ಬಿಡು, ಇವಳೆ ಸ್ನೇಹ, ಅವಳು ನಿನ್ನಲ್ಲ ಅಂದಿದ್ದು. ಏ ಹೇಳ್ತಾ ಇರೋದು ಕೇಳು, ನಿನ್ನಲ್ಲ ಅವಳು ಅಂದಿದ್ದು. ಸುಮ್ಮನೆ ಯಾಕೆ ಈ ರೀತಿ ಹೊಡಿತಾ ಇದೀಯ ಅವಳಿಗೆ? ನನಗೆಲ್ಲ ಗೊತ್ತಾಗುತ್ತೆ ಮೇಘು, ನೀನೇನು ಹೇಳ್ಬೇಡ, ಸುಮ್ಮನಿರು ನೀನು. ನೀನೇನು ಮಾತಾಡೋದಕ್ಕೆ ಬರಬೇಡ ನನಗೆ. ನನಗೆಲ್ಲ ಗೊತ್ತಾಗೋದಕ್ಕೆ ನಾನು ಮಾತಾಡ್ತಾ ಇರೋದು. ಯಾಕೆ ಋತಮ್ಮ, ಯಾಕೆ ಅವರಿಬ್ರು ಗುದ್ದಾಡ್ತಾ ಇದ್ದಾರೆ? ಅಲ್ಲ, ಇವಳು ಕಾಲೇಜ್ಗೆ ಹೋಗೋದು ನೋಡಿ, ಇವಳು ಫುಲ್ ಬಟ್ಟೆ ಹಾಕೊಂಡ್ರು ಅದಕ್ಕೆ ಇಂಥ ಬಟ್ಟೆ ಹಾಕೊಂತಾಳೆ ಅಂತೇಳಿ ಅಂಕ್ಲು ಮಾತಾಡ್ತಾಳಲ್ಲ ಅಜ್ಜಿ. ಸುಮ್ಮನಿರ್ಬೇಕು, ಅವ್ರು ಎಂಥವಾದ್ರೂ ಹಾಕೊಂತಾರೆ. ಅವಳಿಗೆ ಇಷ್ಟ ಬಂದ್ರೆ ಅವಳು ಹಾಕಂತಾಳೆ ಅಂದಮೇಲೆ ಸುಮ್ಮನಿರ್ಬೇಕು. ಅಜ್ಜಿ, ನಾನು ಯಾವಾಗಾದ್ರೂ ಕಾಲೇಜ್ಗೆ ಹೋಗ್ಲಿ, ಹಾಂ ಹೆಂಗೆ ಮಾತಾಡ್ತಾಳೆ ಗೊತ್ತಾ ಇವಳು? ಅಡಿಗ್ಲಜ್ಜಿ ಆಗಿದ್ದಾಳೆ, ಬಳೆ ಹಾಕ್ಕೊಂಡಿದ್ದಾಳೆ, ಸರ ಹಾಕ್ಕೊಂಡಿದ್ದಾಳೆ, ಈ ರೀತಿ ಬಟ್ಟೆ ಹಾಕ್ಕೊಂಡವಳೆ, ಈ ರೀತಿ ಜಡೆ ಹಾಕ್ಕೊಂಡವಳೆ, ಎರಡು ಜಡೆ ಜಡೆ ಹಾಕೊಂಡವಳೆ, ಉದ್ದ ಪ್ಯಾಂಟ್ ಹಾಕೊಂಡವಳೆ ಅಂತ ಹೇಳಿ ಮಾತಾಡ್ತಾಳೆ. ನನಗೆ ಇಷ್ಟ ಬಂದಿರೋದು ಹಾಕಂತೀನಿ. ಇವಳು ಯಾವಳು ನನಗೆ ಕೇಳೋಕ್ಕೆ? ಯಾಕೆ ಈ ರೀತಿ ಮಾತಾಡ್ತಾಳೆ? ಬಳೆ ಹಾಕೊಳ್ಳಂಗಿಲ್ವಂತೆ ಇವಳು ಎಲ್ಲನ ಹಾಕಂತಲೇ ಓಡಾಡ್ದಿರೋಳು ಯಾಕೆ ಇಲ್ಲಿ ಮಾತಾಡೋದಕ್ಕೆ ಬರಬೇಕು? ಬಟ್ಟೆ ಇಟ್ಕೊಳಲ್ವಂತೆ ಇವಳ, ಇವಳ ಥರನೇ ನಾನು ಇರ್ಬೇಕಂತೆ. ಉದ್ದಕ್ಕೆ ಬಟ್ಟೆ ಇಟ್ಕೊಂತಾಳೆ, ಹಾಂ ತಲೆ ಬಾಸ್ಕೊಂತಾಳೆ, ಆ ರೀತಿ ಜಡೆ ಹಾಕೊಂತಾಳೆ, ಅದು ಇದು ಅಂತ ಹೇಳಿ ಮಾತಾಡ್ತಾಳೆ. ಸುಮ್ಮನಿರ್ಬೇಕು ತಾನೇ ಇವಳು? ನಾನು ಇವೆರಡು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ, ಮಾತಾಡಿಸ್ಲಿಲ್ಲ ಅಂದಮೇಲೆ ಸುಮ್ಮನಿರ್ಬೇಕು ಇವಳು.
ಅಂತ ಹೋಗ್ಲಿ. ಏಯ್, ಗೊತ್ತಾಗಲ್ವಿ ನಿನಗೆ? ಅರ್ಗ ಬರ್ಗ ಬಟ್ಟೆ ಹಾಕ್ಕೊಂಡು ಊರೆಲ್ಲ ಓಡಾಡ್ತೀಯ, ಇನ್ನು ದೊಡ್ಡದಾಗಿ ಹೇಳಕ್ ಬರ್ತೀಯ. ಓ, ಇವ್ರ ಅಮ್ಮಯ್ಯ ನಮ್ಮ ತಮ್ಮನು ಬೈಯಕ್ಕೆ ಬಂದಿದ್ಲೇಳು, ಏಳೇನ ಏಳು. ಓಹೋ, ಏಳು ರಂಕ್ಲಿ. ಓ ಅಲ್ಲ, ನೀನು ಬಟ್ಟೆ ಹಾಕ್ಯಂಬ್ಲಿಲ್ಲ ಅಂದ್ರೆ ಹಂಗೆ ಬಿಡ್ಕೊಂಡು ಓಡಾಡು. ಹ್ಞೂ, ಯಾರು ಬೇಡ ಅಂತಂದ್ರು ಹಾಕಿ ಅವ್ರು ಎಂತ ಬೇಕಂತ ಹಾಕ್ಯಂಬ್ತಾರೆ, ಇವಳಿಗೇನು ಬೇಕು? ಸುಮ್ಮನಿರ್ಬೇಕು ಇವಳು. ನಾನೇನು ಇವಳನ್ನ ಅಂದಿಲ್ಲ. ಹಾಂ, ನನ್ನ ಪಾಡಿಗೆ ನಾನು ಮಾತಾಡಿದ್ದು. ಐ ಮುಚ್ಚಸ್ಕೆ ಅತ್ತವ್. ಓಹೋ, ಸುಮ್ಮನಿರ್ಬೇಕು. ನೀನು ಓದಕ್ಕೆ ಹೋಗ್ದಿಲ್ದಾಳು, ನೀನು ಬಟ್ಟೆ ಹಾಕ್ಯ ಮಾಡು, ನಿನ್ಗೆ ಎಂತ ಬೇಕಂತ ಹಾಕಿ, ಅವಳಿಗೆ ಎಂತ ಬೇಕಂತ ಹಾಕ್ಯಂಬ್ತಾರೆ. ಓ, ಆರ್ಗ ಬರ್ಗ ಬಟ್ಟೆ ಹಾಕ್ಕೊಂಡು ಊರೆಲ್ಲ ಓಡಾಡ್ಕೊಂಡು ಇಲ್ಲಿ ಗಂಡಸ್ರಿಗೆಲ್ಲ ತೋರಿಸ್ಕೊಂಡು ಹೇಳು, ಮನ ಮರ್ಯಾದಿದ್ರೆ ಸರಿ ನಿನ್ಗೊಂದು ಜೀಟ ನಾನು. ಅಲ್ಲ, ಮನ ಮರ್ಯಾದಿಲ್ವಿ ನಿನಗೆ? ಗಂಡಸ್ರೆಲ್ಲ ನೋಡ್ತಿರ್ತಾರೆ. ಇಲ್ಲಿ ಬೇರೆ ಬಸ್ ಸ್ಟ್ಯಾಂಡಕ್ಕೆ ಬಂದವಳು ಇಂಥ ಬಟ್ಟೆ ಹಾಕ್ಯಂಡು. ಐ ಹೋಗತ್ತಷ್ಟೇ ಹೋಗಿ. ಓಹೋ, ಏನು ಸೀಮೆ ಕಿಲ್ದಾಳು ಇವಳು. ಹ್ಞೂ, ಏನು ಹಂಗೆ ಏನು ಸ್ಟ್ಯಾಂಡರ್ಡ್ ಏನು ಕೇಳೋಕ್ಕಿಲ್ಲಮ್ಮ, ಇಲ್ಲೆಲ್ಲ ಸ್ಟ್ಯಾಂಡರ್ಡ್ ತೋರ್ಸಕ್ಕೆ ಬಂದವಳು. ಇವ ನಡಿ ಹಸಿಕೆ, ನಾನು ಯಾತನ ಕಲ್ಗಿಲ್ ತಾಂಡು ಎಸ್ತು ಬಿಡ್ತೀನಿ. ಇಂಥ ಬಟ್ಟೆ ಹಾಕ್ಕೊಂಡು ಇಲ್ಲಿ ಬಂದು ಬಿ ಬಂದುಬಿಟ್ರೆ. ಓಹೋ, ರಮ್ಮ ಬೇರೆ ಬಂದಿದ್ಲು. ಇಂಥ ಜಮ್ದಾಳ್ನ ಬೈದಲ್ಲೇ ಇನ್ನೇನು ಮಾಡ್ತಾರೆ? ಅಲ್ಲ, ಬಟ್ಟೆ ಹಾಕ್ಕೊಂಡು ಊರು ತುಂಬ ಓಡಾಡೋದು ನೋಡಿ, ಇಂಥವ ಗಂಡಸ್ರಿಗೆ ಆಸೆ ಕೊಟ್ಟಂಗಾಗಲ್ವಿ? ಹೋಗಿ ಹಸಿಕಿ. ನೀನೇನು ಹೇಳ್ಬೇಡ, ನನ್ನಿಷ್ಟ, ನನ್ನ ಬಟ್ಟೆ ನನ್ನ ಇಷ್ಟ, ನೀನೇನು ಹಿಂಗೆ ಮಾತಾಡ್ತಾ ಇದೀಯಾ? ಏ, ನಿನ್ನ ಬಟ್ಟೆ ನಿನ್ನ ಇಷ್ಟ, ಹೋಗ್ ಮತ್ತೆ. ಅವಳ ಬಟ್ಟೆ ಅವಳ ಇಷ್ಟ, ಅವಳು ಎಂಥವನ ಹಾಕ್ಯಂತಾಳೆ, ಹೋಗಿ ಸಿಕ್ಕಿ ಹೇಳು. ಹ್ಞೂ, ಗಂಡಸ್ರೆಲ್ಲನ ಹ್ಞೂ ನೋಡ್ತಾರೆ, ಮಿಕ್ಕಿ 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 ಕಣ್ಣು ಬಿಡ್ಕೊಂಡು. ನೀನು ನೋಡ್ಲಿ ಅಂತಲೇ ಓಡಾಡ್ತೀಯ ನೀವು ಒಟ್ಟು ಬಿಟ್ಟಾಳೆ. ಹೋಗಿ ಸಿಕ್ಕಿ. ಇಂಥ ಬಟ್ಟೆ ಹಾಕ್ಕೊಂಡು ಇಂಥ ಬಟ್ಟೆ ಹಾಕ್ಕೊಂಡಿದ್ರೆ ನಮ್ಮ ಊರಾಗ ಯಾರು ಇಲ್ಲಪ್ಪ. ನೀನೇ ಹ್ಞೂ ಸ್ಟೈಲ್ ಅಂತ ಏನು ತೋರ್ಸೋದಕ್ಕೆ ಬಂದಿದೀಯೇನ? ಬಿಡೆ ಹೋಗ್ಲಿ ಬಾರೆ. ಇವಳೆ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ ಇವರು. ನಮ್ಮ ಅಮ್ಮನಿಗೆ ಹೇಳ್ತೀನಿ ತಡಿ. ಹೋಗಿ ನಿಮ್ಮ ಅಮ್ಮ ಎಲ್ಲ ಅಲ್ದಿರ್ ನಿಮ್ಮ ಅಪ್ಪನ ಕರ್ಕೊಂಬ, ನಿಮ್ಮ ಅಜ್ಜಿನ ಕರ್ಕೊಂಬ, ಯಾರನ್ನ ಕರ್ಕೊಂಬಂದ್ರೆ ನಾನು ಹೇಳ್ತೀನಿ ಹೋಗಿ. ಹಾಂ, ಅಲ್ಲ, ಪಿಳ್ಳೆನ ಗೌರವ ಬಟ್ಟೆ ಹಾಕ್ಕೊಂಡು ಓದಕ್ಕೆ ಹೋಗೋ ಪಿಳ್ಳೆ ನಂಬಕ್ಕೆ ಬಂದಿದೆಯಲ್ಲೇ, ಮನ ಮರ್ಯಾದಿಲ್ದಳು ನೀನು. ನಮ್ಮ ಅಮ್ಮನ ಕರ್ಕೊಂಬಂದ್ರೆ ಇವರೆಲ್ಲ ಬಗ್ಗೋದು. ನಮ್ಮ ಅಜ್ಜಿನೇ ಸರಿ, ಇಂಥವ್ರಿಗೆಲ್ಲ ಚೆನ್ನಾಗಿ ಬೈದು ಬಿಡುತ್ತೆ, ಸರಿಯಾಗಿ ಹೋಗೋದು ಬಿಡುತ್ತೆ. ಬಾಯಿಗೆ ಬಂದ ಮಿನ್ಕಿ ಕಾಲ ನಮ್ಮ ಅಜ್ಜಿ <laughs> ಏನಿಲ್ಲ. ಹ್ಞೂ, ಸರಿಯಾಗಿ ಬೈತು ಪಾಪ. ಹುಡುಗಿ ಕಾಲೇಜ್ಗೆ ಹೋಗೋ ಹುಡುಗಿನ ಅಣಕಸ್ಸಾಡ್ತಾರೆ ಇವ್ರು ಬಂದಿಲ್ಲಿ. ಹ್ಞೂ, ಪಾಪ ಗೌರವಾಗ ಅವಳು ಹೆಂಗೋ ಕಾಲೇಜ್ಗೆ ಹೋಗಿ ಬರ್ತಾಳೆ. ಓ ಓದಕ್ಕೆ ಹೋಗೋದು ಇಲ್ಲ ಇವರು, ಹೋಗೋರು ನೋಡಿ ಸಹಿಸ್ಕೊಳ್ಳೋದು ಇಲ್ಲ ಹಾಗೆ ಇವರು. ಹ್ಞೂ, ಇವಳು ನೋಡಿ, ಇವಳು ಹಂಗೇನೆ, ಇವಳು ಇವಳು ಸುಪ್ಪಿ. ನಾನು ಹೋಗಲ್ಲ ಅಂತ ಇವು ಬೇರೆಯವರು ಹೋಗ್ಬಾರ್ದು, ಆ ರೀತಿ ಒಂಥರ ಏನೋ ಈಳಸ ಜಾಸ್ತಿ ಅವಳು. ಹ್ಞೂ, ಅದಕ್ಕೆ ನಮ್ಮ ಅಜ್ಜಿ ಚೆನ್ನಾಗಿ ಬೈತು. ಅಮ್ಮಗೆ ಹೇಳ್ತೀನಿ ಅಂತ ಹೋಗಳೆ, ಹೋಗ್ಲೇಳು. ಹ್ಞೂ, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲ್ ಫೋನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.